ನಮಸ್ತೆ ಸ್ನೇಹಿತರೆ, ಗೇಸ್ಟಾರ್ ಮೀಡಿಯಾಗೆ ಸ್ವಾಗತ. ಈಗಂತೂ ಸೋಷಿಯಲ್ ಮೀಡಿಯಾ ಜಮಾನ. ಜನ ಲೈಕ್ಸ್ ಮತ್ತು ಫಾಲೋವರ್ಸ್ಗಳ ವ್ಯಸನಿಗಳಾಗುತ್ತಿದ್ದಾರೆ. ಲೈಕ್ಸ್ ಮತ್ತು ಫಾಲೋವರ್ಸ್ಗಳಿಗಾಗಿ ಏನು ಬೇಕಾದರೂ ಮಾಡುತ್ತಾರೆ ಎನ್ನುವುದಕ್ಕೆ ಅನೇಕ ಉದಾಹರಣೆಗಳು ನಮ್ಮ ಮುಂದೆ ಇದೆ. ಪ್ರೀತಿಯಾದರೆ ಪೋಸ್ಟ್, ಬ್ರೇಕಪ್ ಆದರೆ ಪೋಸ್ಟ್, ಮದುವೆಯಾದರೂ ಪೋಸ್ಟ್, ಡಿವೋರ್ಸ್ ಆದರೂ ಪೋಸ್ಟ್.
Congratulation brother.
ಕೆಲವರು ಜೀವನದಲ್ಲಿ ಏನಾಗುತ್ತಿದೆ ಎನ್ನುವುದನ್ನು ಜನ ಸೋಷಿಯಲ್ ಮೀಡಿಯಾ ಪೋಸ್ಟ್ಗಳಿಂದಲೇ ತಿಳಿದುಕೊಳ್ಳುತ್ತಾರೆ. ಇದು ವೈಯಕ್ತಿಕ ಪೋಸ್ಟ್ಗಳ ಲೈಕ್ಸ್ ಮತ್ತು ಫಾಲೋವರ್ಸ್ಗಳ ಲೆಕ್ಕಾಚಾರವೇ ಆದರೆ, ಇನ್ನು ಕೆಲವರು ಬೇರೆಯವರ ಫೋಟೋ ಹಾಗೂ ವಿಡಿಯೋಗಳನ್ನು ಬಳಸಿಕೊಂಡು ಲೈಕ್ಸ್ಗಳಿಗಾಗಿ ಏನು ಬೇಕಾದರೂ ಮಾಡುತ್ತಾರೆ. ಅದರಲ್ಲೂ ಸೆಲೆಬ್ರಿಟಿಗಳ ಫೋಟೋವಂತೂ ತಮಗೆ ಇಷ್ಟ ಬಂದಂತೆ ಬಳಸಿಕೊಳ್ಳುತ್ತಾರೆ. ಹೌದು ವೀಕ್ಷಕರೇ, ಲೈಕ್ಸ್ ಮತ್ತು ಫಾಲೋವರ್ಸ್ಗಳಿಗಾಗಿ ಸೆಲೆಬ್ರಿಟಿಗಳ ಫೋಟೋ ಬಳಸಿಕೊಳ್ಳುವ ಸೋಷಿಯಲ್ ಮೀಡಿಯಾ ಅಡ್ಮಿನ್ಗಳು ಬಹಳ ಬುದ್ಧಿವಂತಿಕೆ ತೋರಿಸುತ್ತಾರೆ. ಈ ರೀತಿ ನಟ ನಟಿಯರ ಫೋಟೋಗಳನ್ನು ಬಹಳ ಬುದ್ಧಿವಂತಿಕೆಯಿಂದ ಬಳಸಿಕೊಂಡು ಲೈಕ್ಸ್ ಮತ್ತು ಫಾಲೋವರ್ಸ್ಗಳನ್ನು ಹೆಚ್ಚಿಸಿಕೊಳ್ಳುವ ಕೆಲವು ಪೋಸ್ಟ್ಗಳು ಇತ್ತೀಚೆಗೆ ಇನ್ಸ್ಟಾಗ್ರಾಮ್ನಲ್ಲಿ ಹೆಚ್ಚು ವೈರಲ್ ಆಗುತ್ತಿದೆ. ಒಮ್ಮೆಲೆ ಈ ಪೋಸ್ಟ್ ನೋಡಿದವರು ಹೌಹಾರಬೇಕು. ಆದರೆ ಆ ಪೋಸ್ಟ್ ನೋಡಿ ಕ್ಲಿಕ್ ಮಾಡಿ ಪಕ್ಕಕ್ಕೆ ಸರಿಸಿ ಮತ್ತೊಂದು ಪೋಸ್ಟ್ ನೋಡಿದರೆ ಮಾತ್ರ ಅಸಲಿ ಸತ್ಯ ಗೊತ್ತಾಗುತ್ತದೆ. ಹೌದು ವೀಕ್ಷಕರೇ, ಇತ್ತೀಚೆಗಿನ ಕೆಲ ನಟಿಯರು ಅರೆಸ್ಟ್ ಎನ್ನುವ ಪೋಸ್ಟ್ಗಳು ಇನ್ಸ್ಟಾಗ್ರಾಮ್ನಲ್ಲಿ ನೀವು ಕಾಣಬಹುದು. ಉದಾಹರಣೆಗೆ ನಟಿ ಚಾಯ ಸಿಂಗ್ ಫೋಟೋ ಮೇಲೆ ಅರೆಸ್ಟ್ ಎಂದು ಬರೆದು ಪೋಸ್ಟ್ ಒಂದು ವೈರಲ್ ಆಗಿತ್ತು. ಈ ಪೋಸ್ಟ್ ನೋಡಿದ ನಟಿಯ ಅಭಿಮಾನಿಗಳು ಒಮ್ಮೆಲೆ ಶಾಕ್ ಆಗಿದ್ದು ಇದೆ. ಫೋಟೋ ಮೇಲೆ ಕ್ಲಿಕ್ ಮಾಡಿ ನೋಡಿದ್ದಾರೆ. ಬಳಿಕ ಪಕ್ಕಕ್ಕೆ ಸರಿಸಿ ಮತ್ತೊಂದು ಪೋಸ್ಟ್ ನೋಡಿದರೆ ಜನಪ್ರಿಯ ನಟಿ ಚಾಯ ಸಿಂಗ್ ತಮ್ಮ ಸೌಂದರ್ಯ ಮತ್ತು ತಮ್ಮ ನಟನೆ, ತಮ್ಮ ನಗುವಿನಿಂದ ಎಲ್ಲರ ಮನಸ್ಸನ್ನು ಕದ್ದ ಆರೋಪದ ಮೇಲೆ ಬಂಧನ ಎಂದು ಬರೆದುಕೊಂಡಿದ್ದಾರೆ. ಇನ್ನು ಈ ಪೋಸ್ಟನ್ನು ಚಾಯ ಸಿಂಗ್ ಫಾರ್ ಎವರ್ ಎನ್ನುವ ಇನ್ಸ್ಟಾಗ್ರಾಮ್ ಪೇಜ್ನಲ್ಲಿ ಹಂಚಿಕೊಳ್ಳಲಾಗಿದೆ. ಈ ಪೋಸ್ಟ್ ನೋಡಿದ ನೆಟ್ಟಿಗರು, ನಿಮ್ಮ ಗಿಮಿಕ್ನಿಂದ ನಮಗೆ ಶಾಕ್ ಆಯಿತು, ಈ ಪೋಸ್ಟ್ ಭಯ ಹುಟ್ಟಿಸುವ ಹಾಗಿದೆ, ಒಂದು ನಿಮಿಷಕ್ಕೆ ಹೃದಯವೇ ನಿಂತು ಹೋಗಿತ್ತು ಎಂದು ಕಮೆಂಟ್ ಮಾಡಿದ್ದಾರೆ. ಜೊತೆಗೆ ನೆಟ್ಟಿಗರೊಬ್ಬರು ತಮ್ಮ ಭೈರತಿ ರಣಗಲ್ ತಂಗಿ ತಾಕತ್ತಿದ್ದರೆ ಅರೆಸ್ಟ್ ಮಾಡಿ ನೋಡುತ್ತೇನೆ ಎಂದು ವಿಭಿನ್ನವಾಗಿ ಕಮೆಂಟ್ ಮಾಡಿದ್ದಾರೆ. ಈ ರೀತಿಯ ಇನ್ಸ್ಟಾಗ್ರಾಮ್ ಗಿಮಿಕ್ಗಳು ನಟಿ ಚಾಯ ಸಿಂಗ್ ಫೋಟೋಗೆ ಮಾತ್ರವಲ್ಲ, ಅನೇಕ ಜನಪ್ರಿಯ ನಟಿಯರ ಫೋಟೋಗಳನ್ನು ಇದೇ ರೀತಿ ಬಳಸಿಕೊಂಡು ವೈರಲ್ ಮಾಡಲಾಗುತ್ತಿದೆ. ವೀಕ್ಷಕರೇ, ಈ ಒಂದು ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಹಾಗೆ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ.